ನಾಚ್ಕೋತಾರ ಹಂಗೆ ಹೇಳಕ್ಕೆ.
ನಾನೊಬ್ಬನೇ ಮೈಸೂರಿಗೆ ಹೋಗ್ತಿದ್ವಿ ಬಿಡ.
ಹೇಳ. ಹಾ, ಏನಕ್ಕೆ? ಎಲ್ಲರಿಗೂ ನಮಸ್ಕಾರ.
ಈಗ ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು.
ಇದೆಲ್ಲ ನಮ್ಮಂತ ಮಕ್ಕಳಿಗೆ ಚಿಕ್ಕ ಲೆಗ್ ಪೀಸ್ಗಳು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to
A V vlog.
ನಾಚ್ಕೋತಾರ ಹಂಗೆ ಹೇಳಕ್ಕೆ.
ನಾನೊಬ್ಬನೇ ವ್ಲಾಗ್ಸ್.
ಸೊ ಓಕೆ, ಇವಾಗ ನಾವು ಎಲ್ಲಿಗೆ ಹೊರಟಿದ್ದೀವಿ? ಇವತ್ತಿಗೆ ಎಷ್ಟು ಗಂಟೆ ಟೈಮು?
Six twenty one.
ಹಾಂ, ಇಷ್ಟು ಬೆಳಿಗ್ಗೆ, ಮಧ್ಯರಾತ್ರಿ ಎರಡೂವರೆ ಅಂತೆ.
ಮಧ್ಯರಾತ್ರಿ ಎರಡೂವರೆ.
ಸೊ ಇಷ್ಟು ಬೆಳಿಗ್ಗೆ ಎಲ್ಲಿಗೆ ಹೊರಟಿದ್ದೀವಿ
ಕತ್ತೆ ಮೇಯ್ಸಕ್ಕೆ ಹೋಗ್ತಿದ್ವಿ. ಬಾರಮ್ಮ,
ಹೇಳು ಹೇಳು.
ಮೈಸೂರಿಗೆ ಹೋಗ್ತಿದ್ವಿ ಬಿಡ.
ಹಾಂ, ಏನಕ್ಕೆ?
ಹಾಂ, ಕೆಲಸ ಇದೆ.
ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ.
ಹಾಂ, ದೇವಸ್ಥಾನ.
ಹಾಂ, ಓಕೆ.
ಬೇಗ ಬೇಗ.
ಈಗ ನಾವೇನು ಎಲ್ಲರೂ ಹೊರಟಿದ್ದೀವಿ.
ಅಮ್ಮ ಅವರು ಅಲ್ಲಿ ಮನೆ ಹತ್ರ ಇದ್ದಾರೆ, ಅಲ್ಲೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು.
ಕುತ್ಕೋ.
ಈಗ ನಾವು ಭೂವರಾಹದ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ವಲ್ಲ, ಈಗ ನೋಡಿ ಅಮ್ಮ, ನಮ್ಮಮ್ಮ
ಏನಾಯ್ತು?
ಅದು ಇಲ್ಲಿ ನೋಡಿ, ಇದು ನಿನ್ನೆ ಅಲ್ಲಿ ಮಾವಿನಕಾಯಿ ಕದಿಯಕ್ಕೆ ಹೋದೆ,
ಏ ಮಾವಿನಕಾಯಿ
ಮಾವಿನಕಾಯಿ ಕದಿಯಕ್ಕೆ ಹೋದೆ ನೋಡಮ್ಮ ಹೆಂಗಾಗ್ಬಿಟ್ಟೈತೆ
ಮಾವಿನಕಾಯಿ ಬಿದ್ದಿತ್ತು. ಹ್ಞೂ, ನಾನು ಹೇಳಿಲ್ವಾ ಅದು ಗಾಯ ಇದಾಗತ್ತೆ ಅಂತ?
ಅದು. ಹಾಲು, ಅದು ಹಾಲು ಬಿತ್ತು ಆ ಮಾವಿನಕಾಯಿದು ಒಡೆದೆ, ಅದು ಹಾಲು ಬಿತ್ತು.
ಗಾಯ ಹಾಲು ಬಿದ್ದಿಲ್ಲ. ಹ್ಞೂ, ಹಾಲು ಬಿದ್ದಿರೋದಕ್ಕೆ.
ಅದು ಅವಾಗಲೇ ಒಂಥರ ಉರಿ ಸ್ಟಾರ್ಟ್ ಆಯ್ತು.
ಹಾಂ, ಎಲ್ಲರಿಗೂ ನಮಸ್ಕಾರ.
ನನ್ಗೆ. ಎಲ್ಲರಿಗೂ ನಮಸ್ಕಾರ. ನಾನೇನೋ ಮಾತಾಡ್ತಿದ್ರಿ.
ಲಾಗು ಇದಾಗುತ್ತೆ, ಸುಮ್ಮನೆ ಇರೋ.
ಏ ತೋರ್ಸ ಈ ಕಡೆ. ಇದಕ್ಕೇನಾರ ಏನು ಹೋಗುತ್ತಾ ಅಥವಾ ಏನಾರ ಮಾಡ್ಬೇಕು ಹೇಳಿ.
ಏ ಹೋಗುತ್ತೆ ಬಿಡು, ಅಷ್ಟೇ ಅದು. ಅದು ಏನಕ್ಕೆ ಬೀಳಿಸ್ಕೊಂಡೆ?
ಅಮ್ಮ ಉರಿ ಕಣಮ್ಮ ಅದು.
ಹಾಂ ಬಿಡಿ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹೋಗ್ಬಿಟ್ಟು ಬರ್ತೀವಿ. ಹಾಯ್ ಬಾಯ್.
ಎಲ್ಲ ಖುಷಿ ಇಂದ ಹೇಳಿ, ಹ್ಯಾಪಿ ಜರ್ನಿ ಅನ್ನಿ.
ಹಾಂ ಹೇಳಿ.
ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ ನಮ್ಮ ಜೊತೆ. ಸೊ ಇವತ್ತು ನಮ್ಮ ಅಮ್ಮನ ಬಟ್ಟೆ ನೋಡಿ ತೋರ್ಸಮ್ಮ,
ಹಳೇದು
ಅಡಿಯಿಂದ ಮುಡಿಯೋರ್ಗು ತೋರ್ಸು. ನನ್ನ ಬಟ್ಟೆ ತೋರ್ಸು,
ನೀನು ತೋರಿಸು ಫಸ್ಟ್.
ನಂದು ಸಿಂಪಲ್. ಓಕೆ, ಇನ್ನು ಅಲ್ಲೋಗ್ಬಿಟ್ಟು ಅಲ್ಲೋಗ್ಬಿಟ್ಟು ಸಿಗ್ತೀವಿ.
ನೀನು ಹೀರೋ ಹೀರೋ ಬಿಡ, ಹೆಂಗಿದ್ರು.
ಅವನಾ ಕದಿಯೋ ಹೀರೋ,
ನನ್ನ ಮಗ ಹೆಂಗಿದ್ರು ಹೀರೋನೇ.
ಕದಿಯೋ ಹೀರೋ.
ಪುನೀತ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್.
ಅಯ್ಯ, ಅದನ್ನ ಹಿಡ್ಕೊಂಡು ಯಾರು ಹಿಡ್ಕೊಂತೀರಾ ಅವರೇ ಹಿಡ್ಕೊಂಡು ಕಿತ್ಬೇಕು.
ಓಕೆ, ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಮಣ್ಣು ತಗೊಂಡಿದ್ದೀವಿ, ಹೊಸ ಮಣ್ಣು. ಸೊ ಈಗ ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ಹನ್ನೊಂದು ಪ್ರದಕ್ಷಿಣೆ ಹಾಕಿ ಆಮೇಲೆ ಸಿಗ್ತೀವಿ ನಿಮಗೆ.
ತಲೆ ಮೇಲೆ ಹಾಕ್ಲಾ?
ಓಕೆ, ನಾವು ಇಲ್ಲಿಂದ ಮಾಡಿದ ಎಷ್ಟೊಂದು ವ್ಲಾಗು ನಮ್ಮ ಮೊಬೈಲ್ ಹ್ಯಾಂಗಾಗಿ ಹಾಳಾಗೋಗಿದೆ ವ್ಲಾಗ್ಸು. ಸೊ ಯಾವುದು ವ್ಲಾಗ್ಸು ಬಂದಿದ್ದಿಷ್ಟು, ಸೊ ನಾವು ರಿಕವರಿ ಮಾಡಿದ್ದಲ್ಲಿ ಬಂದಿದ್ದಿಷ್ಟು, ಅದಕ್ಕೆ ಇಷ್ಟು ಹಾಕಿದ್ದೀನಿ. ಸೊ ನೋಡಿ.
The next day.
Okay, ಈಗ ಮಾರ್ನಿಂಗು ನಮ್ಮಕ್ಕೆ ಚಪಾತಿ, ಇದು ಏನಿದು ಬೆಂಡೆಕಾಯಿ ಪಲ್ಯ ಮಾಡಿದ್ರು. ಆಮೇಲೆ ಅದೇ ಮೊಸರು ಹಾಕಿ ಏನದು ಮೂಲಂಗಿ
ರ್ಯಾಡಿಶ್.
ಮೂಲಂಗಿ ಅಕ್ಕಿ ಮಿಕ್ಸ್ ಮಾಡಿ ಉಪ್ಪಾಕಿ ಇಟ್ಟವ್ರೆ. ಅದೇನಕ್ಕೆ ಒಳ್ಳೇದಂತ, ತುಂಬ ಗ್ಯಾಸ್ಟ್ರಿಕ್ ಇರುತ್ತಲ್ಲ ಅಂಥವ್ರಿಗೆಲ್ಲ ತುಂಬ ಒಳ್ಳೇದಂತೆ. ಈ ಥರ ಮಾಡ್ಕೊಂಡು ತಿನ್ನಿ.
ಯಾಕೆ ಹಂಗಾಗ್ತಿದ್ಯಾ?
ಬೇಡಪ್ಪ ಅದು.
ಈರುಳ್ಳಿ ಕಣೋ, ತಿನ್ನು. ಏನು ಸುಮ್ಮನೆ.
ಸೊ ಓಕೆ, ವೇಣು ಇನ್ನ ಮನೇಲಿ ಅವ್ನಿಗೆ ಸ್ವಲ್ಪ ನೈಟ್ ಟ್ಯಾಬ್ಲೆಟ್ ತಗೊಂಬಿಟ್ಟಿದ್ದಾನೆ, ಅಲರ್ಜಿ ಆಗಿತ್ತು. ಸೊ ಅದಕ್ಕೆ ಅಲರ್ಜಿ ಟ್ಯಾಬ್ಲೆಟ್ ತಗೊಂಡಿದ್ದಾನೆ, ಇನ್ನೂ ಎದ್ದಿಲ್ಲ, ಮಲಗ್ಬಿಟ್ಟಿದ್ದಾನೆ ಫುಲ್ಲು. ಅಲರ್ಜಿ ಟ್ಯಾಬ್ಲೆಟ್ ತಗೊಂಡ್ರೆ ಫುಲ್ಲು ನಿದ್ದೆ ಬಂದ್ಬಿಡುತ್ತೆ, ಅದಕ್ಕೆ ಮಲಗಿದ್ದಾನೆ. ಏನಪ್ಪ ಹೇಳಕ್ ಎದೋಳ್ತು. ವರ್ಷಿತನಿಗೆ ಪಾಪುಗೆ ಊಟ ಮಾಡಿಸ್ತಿದ್ದೆ. ಪಾಪು ಬಾ ತಿನ್ಬಾ ನೀನು ಫಸ್ಟು. ಅವನಿಗೆ ದೋಸೆನೇ ಬೇಕಂತೆ, ಅನ್ನ ಸಾರು ಬೇಡವಂತ ಅವನಿಗೆ. ಅದಕ್ಕೆ ಮಗುಗೂ ಸಾಂಬಾರು ಬೇಕು. ಇದು ವರ್ಷಿತನಿಗೆ ತಿನ್ನಕ್ಕೆ ನಾಟಕ ಮಾಡ್ತಾಳೆ, ಹೊಟ್ಟೆ ಅಷ್ಟು ಹಸ್ವಿಟ್ಕೊಂಡು ನಾಟಕ ಮಾಡಿದ್ದಕ್ಕೆ ಅವಳಿಗೆ ಪನಿಷ್ಮೆಂಟ್ ಏನಂತ ತೋರಿಸ್ತೀನಿ ನೋಡಿ. ಮತ್ತೆ ನೀಟಾಗಿ ಇರ್ಬೇಕು. ಹಾಂ, ಆ ಮಾಡು.
ಇದೇನದೆಲ್ಲ ಅಜ್ಜ.
ಏ ತಿನ್ನಮ್ಮ ಒಂದು ತುತ್ತು. ಏನಪ್ಪ ಇದೇನು ಮನೆನಾ ಪ್ಲೇ ಗ್ರೌಂಡಾ? ಹಾಂ, ಮತ್ತೆ ಯಾಕೆ ಹಿಂಗೆ ಸೈಕಲ್ ತುಳಿತಿದ್ಯಲ್ಲ?
ಮನೆ ಮನೆ ತೊಳೆಯೋದು.
ಹೌದಾ, ಮನೇಲೆ ತುಳಿಯೋದ ನೀನು?
ಮನೇಲೂ ತೊಳೆಯೋದು, ಆಚೆ ಕಡೆನೂ ತೊಳೆಯೋದು.
ಹ್ಞೂ, ಹೌದಾ, ಸರಿ ಬಂಗಾರಿ. ಓಣ ಬಂಗಾರಿ. ಏಯ್ ಅಯ್ಯಪ್ಪ, ಆಯ್ತಪ್ಪ ಆಯ್ತಪ್ಪ. ಅವನು ಬಂದ ತಕ್ಷಣ ಮಾತಾಡಿಸ್ಲಿಲ್ಲ ನಾನು, ಹುಡ್ಕೊಬಿಟ್ಟವನೆ. ಇಲ್ಲೋಡಿ, ಆ ಕಟ್ಟಿಂಗ್ ಟ್ರಿಮ್ ಎಲ್ಲ ಮಾಡಿಸ್ಕೊಂಬಂದ್ಬಿಟ್ಟವನೆ.
ಚೆನ್ನಾಯ್ತಾ?
ಸಡೆ ಸಡೆ ಇದ್ದಂಗಿದ್ಯಾ?
ಏಯ್, ಅದಕ್ಕೆ ನಾನು ಮಾಡ್ಸಲ್ಲ. ಇವ್ರು ಸುಮ್ಮನೆ ನಮ್ಮಮ್ಮ ಒಳ್ಳೆ ಹಿಂಸೆ ಕೊಟ್ಟು ಕೊಟ್ಟು ನೋಡಿ ಮಾಡ್ಸವ್ರೆ, ಸುಮ್ಮನೆ ಬೈತಾನೇ ಇರ್ತಾರೆ.
ಏನಿಲ್ಲ, ಚೆನ್ನಾಗಿತ್ತು, ಸುಮ್ಮನೆ ರೇಗಿಸ್ತಂತಪ್ಪ
ಇನ್ನೊಂದ್ಸತಿ ಇಷ್ಟು ಇಷ್ಟುದ ಬಿಟ್ಬಿಡ್ತೀನಿ ಗಡ್ಡ ನೆಕ್ಸ್ಟು.
ಬಿಡು. ಹಾ,
ಹಾಯ್.
ಏನದು? ಯಾವ್ದು ನಿನ್ ಪಕ್ಷ ಇದು? ಏನೇ ಮಾಡ್ತಿದ್ಯಾ?
ಒಂಚೂರು ಮುಂದೆ ಬಂದು ನೋಡ್ಬೋದಲ್ಲ?
ವಿಚಿತ್ರ ಪಕ್ಷ ಅವಳು.
ಅಯ್ಯೋ ಹೋಗ್ಬಿಡ್ತ ಅರ್ಜುನ.
ಔಟಾ? ಒಳ್ಳೇದಾಯ್ತು. ವಿಡಿಯೋ ಮಾಡ್ತವ್ರೆ, ಏನೂ ಇಲ್ಲ. ಮಾತಾಯ್ತು ಅಂದರೆ ಒಂದು ರೀಲ್ಸ್ ಹಾಕೋ, ಗೇಮ್ ಆಡು. ಏನಪ್ಪ
ಲಕ್ಷ್ಮೀ ಬರಮ್ಮ ಮುಗಿದೋಯ್ತು.
ವಾ, ಒಳ್ಳೆ ವಿಷಯ. ನಮ್ಮ ಡ್ಯಾಡಿ ನಮ್ಮ ನಾ ಯಾರು ಅಳ್ದಿದ್ರು ಡ್ಯಾಡಿ ಹತ್ತಿರುತ್ತೆ.
ಯಾರು
ನಮ್ಮ ಡ್ಯಾಡಿಗೆ ಸೀರಿಯಲ್ ಅಂದರೆ ಸೀರಿಯಲ್ ಯಪ್ಪ.
ಮುಗ್ದೋಯ್ತಾ? ಫುಲ್ ಮುಗ್ದೋಯ್ತಾ?
ಹ್ಞೂ ಕಡೆ ಹರ್ಷ, ನೆಮ್ಮದಿ ಆಯಿತು.
ವಾ, ಅಯ್ಯೋ, ಆ ದೇವ್ರಿಗೆ ಇವಾಗ ಕಣ್ ಕಾಣಿಸ್ತದ.
ಎಲ್ಲ ತುಂಬಾ ದೊಡ್ಡ
ನಮ್ಮ ಕಷ್ಟ ಈಗ ನೆನಪಾಯ್ತು.
ತುಂಬಾ ದೊಡ್ಡದಾಗುತ್ತೆ.
ವಾಟರ್ ಬಬಲ್ ನೋಡಿ.
ಬಿಡಪ್ಪ ನೀನು.
ಸೊ ಇದೆಲ್ಲ ನಮ್ಮ ಚೈಲ್ಡ್ಹುಡ್ ನೆನಪು, ಇವೆಲ್ಲ ನೋಡ್ತಿದ್ರೆ.
ಚಿಂಗಮ್ ನನಗೆ, ನನಗೆ ಚಿಂಗಮ್, ಚಿಂಗಮ್ ನನಗೆ.
ಈಗ ಇವ್ರ ಚೈಲ್ಡ್ಹುಡ್ ಇದು. ಸೊ ಇದು ಯಾರಿಗೆಲ್ಲ ಚಿಕ್ಕ ವಯಸ್ಸಲ್ಲಿ ಆಟ ಆಡಿರೋ ನೆನಪಿದೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಸೊ ಇದನ್ನ ನೋಡಿದ್ರೆ ಅದೇ ಖುಷಿ ನಮಗೆ ಒಂಥರ.
ನಾನು
ಅಮ್ಮ ಏನಮ್ಮ?
ಏನಪ್ಪ? ಹಾಯ್ ಜನಗಳೇ, ಒಂದು ಹೆಂಗ್ಸು.
ಆಯ್ತು ಜನರೇ,
ಹಾಯ್ ಹಾಯ್ ಜನರೇ, ಹೇಗಿದ್ದೀರಾ?
ನಮ್ಮ ಅಕ್ಕೆ ಸ್ವಲ್ಪ ಸೌಂಡ್ ಮಾಡ್ತಾರೆ ಜಾಸ್ತಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕ್ಕೆ ಮೊಟ್ಟೆ ಇದೆಯಾ? ಮೊಟ್ಟೆ ಇದ್ದಿದ್ರೆ ಬೇಯಿಸ್ಬೋದಿತ್ತು. ಇವತ್ತು ನಮ್ಮ ಮನೇಲಿ ಏನು ಸಾರು ಅಂದರೆ ಚಿಚ್ಚಿ ಸಾರು. ಇದೆಲ್ಲ ನಮ್ಮಂಥ ಮಕ್ಕಳಿಗೆ ಚಿಕ್ಕ ಲೆಗ್ ಪೀಸ್ಗಳು. ನನಗೆ, ವೇಣುಗೆ, ವರ್ಷನ್ಗೆ, ಪಾಪುಗೆ, ನಾವು ಮಕ್ಳಿಗೆ ಮಾತ್ರ ಅದು Leg piece.
ಅವನಿಗೆ ಹೇಳ್ಬಿಟ್ಟೆ.
ಹ್ಞೂ ಹೇಳಮ್ಮ, ಏನಂತ ಹೇಳಿದ್ರು?
ತೆಂಗಿನಕಾಯಿ ಇಡ್ಲಾ ಒಳಗಡೆ?
ಓ ಮೇಲೆ.
ಓಕೆ, ಇಲ್ಲಿ ಅದಕ್ಕೆ ಇದೇನು ಮುದ್ದೆಗ? ಇದೇನಿದು? ಅನ್ನನ? ಇದು ಅನ್ನ, ಇದು ಚಟ್ನಿ. ಅದೇ ಲಾಸ್ಟ್ ಟೈಮು ತೋರಿಸಿದ್ವಿ. ಸೊ ಈ ಕಾಯಿನ ಹೇಳಿದ್ರಲ್ಲ ತುಂಬ ಜನ, ಇದು ಇದ್ರ ಪಲ್ಯ ಮಾಡ್ತಾರೆ ಮತ್ತೆ ಇವತ್ತು.
ಚಟ್ನಿ ಚಟ್ನಿ.
ಹಾಂ ಅಲ್ಲ, ಸಾರಿ, ಚಟ್ನಿ. ಓಕೆ, ನಾನು, ಹರ್ಷಿತಾ, ಪಾಪು ಡ್ಯಾನ್ಸ್. ಹೆಂಗಪ್ಪ ಡ್ಯಾನ್ಸ್ ಆಡಪ್ಪ? ಅವನ ತೋರಿಸ್ತೆ, ಆಡಪ್ಪ ಡ್ಯಾನ್ಸ್.
ಅಜ್ಜು ಮಾವಿನಕಾಯಿಗಳಿದ್ದಾವೆ ಕಣೋ ಅಲ್ಲಿ.
ಏ ಡ್ಯಾನ್ಸ್, ಏ ಡ್ಯಾನ್ಸ್ ಆಡೆ, ಡ್ಯಾನ್ಸ್ ಆಡ ಇರ ವರ್ಷ. ಡ್ಯಾನ್ಸ್ ಡ್ಯಾನ್ಸ್ ಆಡು ಅಂದ್ರೆ ಆಡ್ಬಿಡ್ತಾರೆ. ಏನಂದ್ರೆ ಊಟ ಆಯ್ತು, ಇವಾಗ ವಾಕಿಂಗ್ ಮಾಡ್ಕೊಂಡು ಹಂಗೆ ಬಂದ್ವಿ.
ಕುನ್ಫು
ಇದು ವರ್ಷ ಗಾಡಿ ಈ ಕಡೆ ಬಾಪ.
ಸಿಟ್ಟು ಬರುತ್ತಾ ಇಲ್ವಾ?
ಈಗ ಊಟ ಮುಗಿಸ್ಕೊಂಡು ಹಂಗೆ ವಾಕ್ ಮಾಡ್ತಾ ಇದ್ವಿ.
ಅಯ್ಯಯ್ಯೋ. ಹ್ಮ್
ಇಲ್ಲಿ ನೋಡಿ ಎಷ್ಟು ಮಾವಿನಕಾಯಿಗಳಿದಾವೆ ಗೊತ್ತಾ ಇಲ್ಲ.
ಒಂದು ಎರಡು ಮೂರು.
ಎಷ್ಟೊಂದು ಮಾವಿನಕಾಯಿಗಳಿದಾವೆ. ಏನಂದ್ರೆ ಈ ಹಳ್ಳಿಗಳ ಸೈಡಲ್ಲಿ ಅಷ್ಟೇ ನಾವು ಹೋದ್ರೆ, ಆ ಇಲ್ಲ ನೋಡಿ ತೋರಿಸ್ತೆ, ಆ ಅಂಗಡಿಗಳ ಹಳ್ಳಿಗಳ ಸೈಡ್ ಹೋದ್ರೆ ಮಾತ್ರ ಮಾವಿನಕಾಯಿಗಳು ಸಿಗ್ತವೆ.
ಅಲ್ಲಿ ಅಜ್ಜ ಅಲ್ಲಿ
ಅಂದ್ರೆ ಈ ತರ ಮನೆ ಮನೆ ಮುಂದೆ ಮರಗಳು ಹಾಕಿರ್ತಾರೆ. ಆ ಇಲ್ಲಿ ನೋಡಿ ಸಿಟಿಯಲ್ಲಿ ಇಲ್ಲೂನು ಇರುತ್ತೆ.
ನಾವು ಕಿತ್ಕೊಂಡ್ ಕಿತ್ಕೊಂಡ್ ತಿನ್ನೋದು.
ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು, ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು.
ಸಿಟಿಯಲ್ಲಿ ಈ ತರ ಎಲ್ಲ ನೋಡಿದ್ರೆ ನಮ್ಗೆ ನಿಜ ಮೈಸೂರು ನೆನಪ ಇರಪ್ಪ, ಕಿತ್ಕೊಂಡ್ ಕಿತ್ಕೊಂಡ್ ತಿಂತದು. ಸೊ ನಮ್ಗೆ ಈ ತರ ಎಲ್ಲ ನೋಡಿದ್ರೆ ಮೈಸೂರು ನೆನಪಾಗುತ್ತೆ. ಏನಕ್ಕೆ ಅಂದ್ರೆ ನಾವು ಮೈಸೂರಲ್ಲಿ ಏನೆಲ್ಲ ರೋಡ್ ಫುಲ್ ಇಂಥ ಮರಗಳೇನೆ ಕಿತ್ಕೊಂಡ್ ಕಿತ್ಕೊಂಡ್ ತಿಂತಿದ್ವಿ, ಅದೆಷ್ಟು ತಿನ್ಬಿಡ್ತಿದ್ವು. ಓಕೆ, ಅಲ್ಲಿ ಪಾಪ ಮಲ್ಲಿಗೆ ಹೂವು ಕಿತ್ಕೊಂತಾರೆ, ಬರ್ಬೇಕು ಈಗ ಹೋದ.
ಓಕೆ, ಇವಾಗ ನಾನು ನಮ್ಮ ಅಣ್ಣವ್ರ ಮನೆಯಿಂದ ಬಂದೆ. ಸೊ ನೋಡಿ ಈ ಥರ ನಮ್ಮ ಮನೆ, ನಾನು ಬಂದಿಲ್ಲ ಅಂದಿದ್ದಿದ್ರೆ ಸೊ ನಮ್ಮ ಮನೆಯೇ ಫುಲ್ಲು ಈ ಸೋಫಾ ಎಲ್ಲ ಇದೆಯಲ್ಲ, ಈ ಸೋಫಾ ಎಲ್ಲ ಹತ್ಕೊಂಡು ಹುರಿದೋಗ್ಬಿಟ್ಟಿರ್ತಿತ್ತು. ಸೊ ಹಂಗಾಗ್ಬಿಟ್ಟಿದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಒಂದು ಹೇಳ್ತೀನಿ, ಯಾರೇ ಆಗಲಿ ಸ್ವಿಚ್ಚಸ್ನ ಹಿಂಗಿದ್ರೆ ಆಫ್ ಆಫ್ ಮಾಡಿಬಿಡಿ. ಸ್ವಿಚ್ ಯಾವತ್ತೂ ಆನಲ್ಲಿ ಇಡೋಕ್ಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ, ನಾನೇನಾದರೂ ಇವತ್ತು ಅಕಸ್ಮಾತ್ ಬಂದಿಲ್ಲ ಅಲ್ಲೇ ಇದ್ಬಿಟ್ಟಿದ್ದಿದ್ರೆ ನಾವು ಏನಾಗ್ತಿತ್ತೋ ಯಾರಿಗೆ ಗೊತ್ತು. ನೋಡಿ ಇಲ್ಲಿ ಯಪ್ಪ ಹೆಂಗಾಗ್ಬಿಟ್ಟೈತೆ, ಫುಲ್ ಭಯ ಆಗುತ್ತೆ ನೆನ್ಸ್ಕೊಂಡ್ರೆ. ನಾನು ಬಂದಿದ್ದ ತಕ್ಷಣ ಕೈ ಕಾಲೇ ಆಡಲಿಲ್ಲ. ಸೊ ಅಷ್ಟೊಂದು ಭಯ ಆಯಿತು. ಓಕೆ, ಇನ್ಮೇಲಿಂದ ಕೇರ್ಫುಲ್ಲಾಗಿರ್ತೀವಿ ನಾವು, ನೀವು ಅಷ್ಟೇ.